ನಿನ್ನ ಸೌಭಾಗ್ಯವನ್ನು ಕಳೆದುಕೊಂಡು ಈಗ ಮೂರು ದಿನವಾಯಿತು. ನನ್ನವರು ನನ್ನಿಂದ ಬಹುದೂರ ಹೊರಟು ಹೋದ್ರು. ಈ ಸಮಾಜದಲ್ಲಿ ಒಂಟಿಯಾದ ಹೆಣ್ಣು ಬದುಕಬೇಕಂದ್ರೆ ಎಲೆ ಹಣ್ಣು ಕಾಯಿ ಯಾವುದೇ ಇಲ್ಲದ ಒಂದು ಬರುಡಾದ ಮರ ಇದ್ದಂತೆ ನನ್ನ ಜೀವನ. ನನ್ನವರನ್ನು ಕಳೆದುಕೊಂಡು ಈ ಸಮಾಜದಲ್ಲಿ ತುಳಿಯಂತೆ ಹೇಗ್ ಬಾಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದೊಂದು ಸಾರಿ ವಿಚಾರ ಬಂದ್ರೆ ನಾನು ಇರುವುದೇ ವ್ಯರ್ಥ, ಎಲ್ಲಿಯಾದ್ರೂ ಹೋಗಿ ಸತ್ತು ಹೋಗ್ಬೇಕು ಅಂತ ಅನಿಸ್ತಾ ಇದೆ.
ಅಕ್ಕ, ದಿನಾಲು ನೀವು ಹೀಗೆ ಅಳುತ್ತಾ ಕುಳಿತರೆ ಮತ್ತೆ ಮಾವ ಮರಳಿ ಬರಬಲ್ಲನೆ? ನಡೆದು ಹೋದ ಘಟನೆ ಒಂದು ಕೆಟ್ಟ ಕನಸಂತ ತಿಳಿದು ತಾವು ಗಟ್ಟಿ ಮನಸ್ಸಿನಿಂದ ಬದುಕಲೇಬೇಕಕ್ಕ.
ಹೌದು ಅತ್ತಿಗೆ, ದಿನನಿತ್ಯ ನೀವು ಅಣ್ಣನ ದುಃಖದಲ್ಲಿ ಕೊರಗೋದನ್ನು ಕಂಡು ಈ ನನ್ನ ಮನ ಕೊರಗುತ್ತಿದೆ. ಅದು ಅಂತೆ ಈ ನೀವು ಮನಸ್ಸಲ್ಲಿ ಏನಾದ್ರೂ ಕೆಟ್ಟ ವಿಚಾರ ಮಾಡಿದ್ದೆ ಆದ್ರೆ ನನ್ನ ಹೆತ್ತವನ ಆಣೆಯಾಗಿದೆ. ನೀವು ನನ್ನ ಹೆತ್ತವಳಾಗಿ ನಿಂತಿದ್ದೀರಿ ಅಂದ್ಮೇಲೆ ಈ ಮಗಳಿಗೋಸ್ಕರ ಆದ್ರೂ ನೀವು ಬದುಕಲೇಬೇಕು. ಕಾವ್ಯ, ಎಲ್ಲರ ಬಾಳು ಬಂಗಾರ ಆಗ್ಬೇಕು ಅಂತ ನನಗೂ ಕೂಡ ಆಸೆ ಇದೆ. ಆದ್ರೆ ಎಷ್ಟು ದಿನ ಅಂತ ನೀವಿಬ್ರು ನನ್ನ ಜೊತೆಗೆ ಇರ್ತೀರಾ? ಇವತ್ತಲ್ಲ ನಾಳೆ ನೀವು ಮದುವೆ ಮಾಡ್ಕೊಂಡು ಈ ಮನೆ ಬಿಟ್ಟು ಹೊರಟು ಹೋಗ್ತೀಯ. ನಾನು ಒಂಟಿಯಾಗಿ ಈ ಸಮಾಜದಲ್ಲಿ ಹೇಗೆ ಬಾಳ್ಬೇಕು ಹೇಳಿ ಬಾಯ್, ನೀವೇ ಹೇಳಿ.
ಅಕ್ಕ, ಅದಕ್ಕಾಗಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮದು ಯಾವುದೇ ಸಮಸ್ಯೆಗಳಿಗೆ ನಾವಿಬ್ಬರು ನಿಮ್ಮ ಬೆನ್ನೆಲುಬಾಗಿ ನಿಲ್ತೀವಿ. ನಿಮ್ಮ ಬಾಳಿನದಕ್ಕೂ ನಾವಿಬ್ಬರು ನಿಮ್ಮ ಎರಡು ಕಣ್ಣುಗಳೆಂದು ತಿಳಿದುಕೊಳ್ಳಿ. ನಿಮ್ಮ ಜೀವಕ್ಕೆ ಜೀವ ಕೊಟ್ಟು ಬದುಕುತ್ತೇವೆ. ಈ ಮಾತು ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ಹೇಳುವೆ ಅಕ್ಕ.
ಆಯ್ತಪ್ಪ ವೀರೇಶ, ಇವತ್ತಿನಿಂದ ನಾವು ಮೂವರು ಒಡ ಹುಟ್ಟಿದರಂತ ತಿಳ್ಕೊಳ್ಳೋಣ. ಇದೇ ಸಂತೋಷದಲ್ಲಿ ನಡೆಯರಿ, ಊಟ ಮಾಡುವಿರಂತೆ.
ನಡಿಯಕ್ಕ.
ಅತ್ತಿಗೆ, ನೀವು ಸಂತೋಷ ಪಟ್ರಲ್ಲ, ನನಗೆ ಅದೇ ಸಾಕು. ಈ ಸಂತೋಷಕ್ಕಾಗಿ ನಾವಿಬ್ರು ಸೇರಿ ದೇವರಿಗೆ ಹೋಗಿ ಮಂಗಳಾರತಿ ಮಾಡ್ಕೊಂಡು ಬರ್ತೀವಿ, ನೀವು ಊಟ ಮಾಡಿ. ಅತ್ತಿಗೆ ಆಯ್ತು.
ಸುಮಂಗಲ, ಸುಮಂಗಲ,
ಯಾರು ಯಾರದು? ಓಹೋ, ದೇಸಾಯಿ ಅವರು. ಬನ್ನಿ ಬನ್ನಿ, ಬಹಳ ದಿನದ ಮೇಲೆ ನಮ್ಮ ಮನೆಗೆ ಬರ್ತಾ ಇದ್ದೀರಲ್ಲ, ಇಲ್ಲಿ ಬಂದಿರುವ ಕಾರಣ ಏನಂತ ಕೇಳ್ಬಹುದೇನು?
ಸುಮಂಗಲ, ನಿನ್ನ ಸೌಭಾಗ್ಯ ಕಳೆದುಕೊಂಡ ದಿವಸವೇ ನಿಮಗೆ ಒಂದು ಶೋಕ ವ್ಯಕ್ತಪಡಿಸಲು ಬರಬೇಕಾಗಿತ್ತು. ಅದು ತಕ್ಕ ಸಮಯವಾಗಿರಲಿಲ್ಲ. ನಿನ್ನ ಮಾಂಗಲ್ಯ ಕಳೆದುಕೊಂಡು ಮೂರು ತಿಂಗಳು ವಿಶಾಲವಾದ ಬದುಕನ್ನು ನಡೆಸಿಕೊಂಡು ಬರುತ್ತಿರುವ ನಿಮ್ಮನ್ನು ಕಂಡು ನನ್ನ ಮನಸ್ಸಿಗೆ ತುಂಬಾ ವ್ಯಥೆಯಾಗಿದೆ. ದೇವರು ಇಷ್ಟೊಂದು ಅನ್ಯಾಯ ಮಾಡಬಾರದಾಗಿತ್ತು. ಗಂಡನನ್ನು ಕಳೆದುಕೊಂಡು ನೀವು ಏಕಾಂಗಿಯಾಗಿ ಬದುಕುವುದು ಕಂಡು ನನ್ನ ಮನಸ್ಸು ಮರುಗು ಮರುಗು ಮರುಗ ಮರುಗುತ್ತಿದೆ. ಸುಮಂಗಲ, ನೀವು ಬದುಕಿ ಇರುವರೆಗೂ ಬರೇ ಉಂಡು ತಿಂದು ಬದುಕಿದ್ದರೆ ಅದು ಬದುಕಲ್ಲ. ಬದುಕಿನಲ್ಲಿ ಸುಖ ಶಾಂತಿ
ಬದುಕಿದರೆ ಬದುಕು ಬಂಗಾರವಾಗುವುದು, ನಿಮ್ಮ ಮನಸ್ಸು ತುಂಬಾ ಹಿತವಾಗಿ ಇರುವುದು.
ನೋಡಿ ವಿಷ್ಕಾಂತ್, ನನ್ನ ಜೀವನದಲ್ಲಿ ಯಾವ ರೀತಿಯಾಗಿ ಬದುಕಬೇಕು ಎಂಬುದರ ಬಗ್ಗೆ ನನ್ನ ಪತಿದೇವರು ತುಂಬಾ ಚೆನ್ನಾಗಿ ತಿಳಿಸಿ ಹೋಗಿದ್ದಾರೆ. ನಿಮ್ಮ ಉಪದೇಶದ ಅವಶ್ಯಕತೆ ನನಗಿಲ್ಲ. ನೀವು ಇಲ್ಲಿಗೆ ಬಂದಿದ್ರಲ್ಲ, ಅದರ ಉದ್ದೇಶ ಏನು ಅಂತ ಮೊದಲು ಹೇಳಿ.
ನೋಡಿ ಸುಮಂಗಲ, ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರಲಾರ. ವ್ಯರ್ಥವಾಗಿ ನಿನ್ನ ಬದುಕನ್ನು ಹಾಳು ಮಾಡಿಕೊಳ್ಳಬೇಡ. ಭಗವಂತ ಬಲು ಬುದ್ಧಿವಂತ, ನಿನ್ನ ಮಾಂಗಲ್ಯವನ್ನು ಕಸಿದುಕೊಂಡ, ಆದರೆ ನಿನ್ನ ಯೌವನವನ್ನು ಕಸಿದುಕೊಳ್ಳಲಿಲ್ಲ. ನಿನ್ನ ಮನಸ್ಸಿನ ನೆಮ್ಮದಿಯನ್ನು ಕಸಿದುಕೊಂಡಿರಬಹುದು, ಆದರೆ ನಿನ್ನ ಸೌಂದರ್ಯವನ್ನು ಕಸಿದುಕೊಳ್ಳಲಿಲ್ಲ. ನಿನ್ನ ಸೌಭಾಗ್ಯವತಿ ಪಟ್ಟವನ್ನು ಕಸಿದುಕೊಂಡಿರಬಹುದು, ಆದರೆ ನೀ ಸುಖ ಪಡುವ ಆಸೆಯನ್ನು ಕಸಿದುಕೊಳ್ಳಲಿಲ್ಲ. ಸುಮಂಗಲ, ನಿನ್ನ ಸೌಂದರ್ಯದ ಅಂಗಳದಲ್ಲಿ ಈ ಯೌವನ ಒಂದು ಸಲ ಬತ್ತಿ ಹೋದರೆ ಮುಗಿದೋಯಿತು. ಮತ್ತೆ ಎಷ್ಟು ಹಣ ಕೊಟ್ಟರೂ ಮರಳಿ ಬರಲಾರದು. ಅದಕ್ಕಾಗಿ ಈ ಯೌವನದ ಹಂಬಲಕ್ಕೆ ಮನ ತುಂಬಿ ಹುಚ್ಚನಾಗಿದ್ದೇನೆ. ಪ್ರೀತಿ ಪ್ರೇಮ ತುಂಬಿಕೊಂಡಿದ್ದೇನೆ. ಬೇಡವೆಂದು ಹೇಳಿದರು ಕೇಳಲಾರದು ನನ್ನ ಮನ. ಕಡವಾಳವಿಲ್ಲದ ಕುದುರೆಯಂತೆ ವಾಯುಕ್ಕಿಂತ ಮಿಗಿಲಾಗಿ ಓಡ ಹತ್ತಿದೆ ಈ ನಿನ್ನ ಯೌವನದ ರಥಕೀಡೆಗಾಗಿ.
ಅಂದ್ರೆ ನಾನು ನೀವು ಹೇಳಿದಾಗೆ ಅಷ್ಟೊಂದು ರೂಪವತಿಯೇ?
ಹೌದು ಸುಮಂಗಲ, ನಿನ್ನ ರೂಪಕ್ಕೆ ಮರಳಾಗಿ ನಾನು ಮೂರ್ಖನಾಗಿ ಹೋಗಿದ್ದೇನೆ. ನಿನ್ನ ಸೌಂದರ್ಯದ ಸಿರಿಗೆ ಸೋತು ನಾನು ಮನ್ಮಥನಾಗಿ ಬಂದು ನಿಂತಿದ್ದೇನೆ. ನೀನು ಒಂದೇ ಒಂದು ಸಲ ಈ ವಿಷಕಂಠನ ಹಂಬಲದ ಅರಿಗಿಣಿಯಾಗಿ ನನ್ನ ತೋಳ ತೆಕ್ಕೆಯಲ್ಲಿ ಪ್ರೀತಿಯಿಂದ ಅಪ್ಪಿಕೊಂಡಿದ್ದರೆ ಸಾಕು, ನನ್ನ ಪಾಲಿಗೆ ಬರುವ ಸರ್ವಾಸ್ತಿಯನ್ನು ನಿನ್ನ ಹೆಸರಿಗೆ ದಾಖಲಿಸಿ ಬಿಡುತ್ತೇನೆ.
ಅಂದ್ರೆ ನಿನ್ನ ಆಸೆಯಂತೆ ನಾನು ನಿಮ್ಮ ಸತಿ ಸೂಳೆ ಆಗ್ಬೇಕು, ನಿನ್ನ ಜೊತೆಗೆ ರತಿ ಹಾಗೆ ಲೋಲಾಡಬೇಕು ಅಂತ, ಹೌದಲ್ವೇ?
ಹೌದು ಸುಮಂಗಲ, this point correct.
ಹಾ ವಿಷ್ಕಂಠ, ಅದೆಲ್ಲ ಹೋಗ್ಲಿ ಬಿಡಿ, ನಿಮ್ಮ ಮಾತಿನಂತೆ ಇರ್ಲಿ. ಆ ನನಗಾಗಿ ಎಷ್ಟು ಕೊಡ್ತೀರಾ?
ಹತ್ತು ಕೋಟಿಗಿಂತ ಹೆಚ್ಚಾಗಿ ಇರಬಹುದು.
ಅಂದ್ರೆ ನನ್ನ ಯೌವನದ ಬೆಲೆ ಹತ್ತು ಕೋಟಿ ಅನ್ನಂತಾಯ್ತು.
ಎಸ್ ಸುಮಂಗಲ, ನೀನು ನನ್ನ ಪಟ್ಟದ ರಾಣಿಯಾದರೆ ನನ್ನ ಸರ್ವ ಸಂಪತ್ತೇ ನಿನ್ನ ಕಾಲಡಿಗೆ ತಂದು ಸುರಿಯುತ್ತೇನೆ.
ಹಾ ವಿಷ್ಕಾಂತ್, ಹೋಗ್ಲಿ ಬಿಡಿ, ನೀವು ಹೇಳಿದ ಹಾಗೆ ನಡ್ಕೊಂತೀನಿ. ಆದ್ರೆ ನಂದೊಂದು ಮಾತಿದೆ, ನನ್ ಮಾತು ನಡೆಸ್ತೀಯ?
ಒಂದು ಮಾತೇಕೆ ಸುಮಂಗಲ, ನೂರು ಮಾತು ಕೇಳು. ನಿನ್ನ ಮಾತು ತಪ್ಪದೆ ನಡೆಸಿಕೊಡುತ್ತೇನೆ.
ನಿನಗೆ ಒಬ್ಬಳು ಹೆಂಡತಿ ಇದ್ದಾಳ ಅಲ್ವೇ?
ಇದ್ದಾಳೆ, ಅವಳ ಮಾತು ಇಲ್ಲೇಕೆ?
ನಾ ಕೇಳಿದ ಪ್ರಶ್ನೆಗೆ ಅಷ್ಟೇ ಉತ್ತರ ಕೊಡು. ಆ ನಿನ್ನ ಆಸ್ತಿ ಅದೆಷ್ಟು ಅಂದಿಯಲ್ಲ?
ಹತ್ತು ಕೋಟಿಗಿಂತ ಹೆಚ್ಚಾಗಿದೆ.
ಹಾ ವಿಷ್ಕಾಂತ್, ನೋಡಿ, ನನ್ನ ಗಂಡ ಬೇಕಾದಷ್ಟು ಆಸ್ತಿ ಎಲ್ಲವನ್ನು ಬಿಟ್ಟು ಹೋಗಿದ್ದಾರೆ. ಅಂದ್ರೆ ನೀವು ಕೊಡ್ತಿರುವ ಹತ್ತು ಕೋಟಿ ಅಂತ ಹೇಳಿದ್ರಲ್ಲ, ಆದ್ರೆ ಎರಡು ಪಟ್ಟು ಆಸ್ತಿ ನನ್ನಲ್ಲಿದೆ. ಹ್ಮ್ ಆದ್ರೆ ಆ ಆ ಹಣ ಎಲ್ಲ ನಾನ್ ನಿಮಗೆ ಕೊಡ್ತೀನಿ. ನಾನ್ ಹೇಳಿದ್ದು ಒಂದು ಕಂಡೀಷನ್ ಇದೆ, ಅದಕ್ಕೆ ನೀವು ಒಪ್ಕೋಬೇಕು.
ಯಾವುದು ನಿನ್ನ ಕಂಡೀಷನ್?
ಅದೇನಂದ್ರೆ, ನೀನು ಮಾಡಿಕೊಂಡಿದೆಯಲ್ಲ ಆ ನಿನ್ನ ಹೆಂಡತಿ, ಆ ನಿನ್ನ ಹೆಂಡತಿಯನ್ನು ನಲವತ್ತು ಹಳ್ಳಿಯ ಜನರೆಲ್ಲ ನಾನ್ ಕರೆಸ್ತೀನಿ. ಆ ಸಭೆಯಲ್ಲಿ ನೀನ್ ನಿಂತು ಹೇಳ್ಬೇಕು, ನನ್ನ ಹೆಂಡತಿ ಈ ನಾಡಗೌಡ ನಂಜುಂಡನ ರಂಡೆ ಅಂತ ಹೇಳ್ಬೇಕು.
ಲೇ ಸುಮಂಗಲ, ಎಂತ ಸೊಕ್ಕಿನಿಂದ ಮಾತನಾಡಿದಿ? ಏನು, ನನ್ನ ಹೆಂಡತಿ ನಿನ್ನ ಗಂಡನ ರಂಡೆ ಎಂದು ಒಪ್ಪಿಕೊಳ್ಳಲಿ? ನಾನೇನು ಷಂಡನಲ್ಲ. ಇನ್ನು ನಿನ್ನಂತ ಹತ್ತು ರಂಡರನ್ನು ಇಟ್ಟು ಆಳುವ ಶಕ್ತಿ ನನ್ನ ಗುಂಡಿಗೆಯಲ್ಲಿ ತುಂಬಿಕೊಂಡಿದೆ. ನನ್ನ ಹೆಂಡತಿಯ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತನಾಡುವೆ? ಲೇ ಗಂಡನನ್ನು ಕಳೆದುಕೊಂಡ
ಏ ಮುಚ್ಚ ಬಾಯಿ ನೀಚ, ಮತ್ತೊಬ್ಬರ ಹೆಂಡತಿಯನ್ನು ನಿನ್ನ ಸೂಳೆಯಾಗಿ ಮಾಡ್ಕೋತೀಯ, ಆದ್ರೆ ನಿನ್ನ ಹೆಂಡತಿಯನ್ನು ಮತ್ತೊಬ್ಬರ ಸೂಳೆ ಯಾಕೆ ಆಗ್ಬಾರ್ದು? ಹೆಚ್ಚು ಕಡಿಮೆ ಮಾತನಾಡಿದ್ರೆ ನಿನ್ನ ಬಾಯಲ್ಲಿರೋ ಹಲ್ಲನ್ನ ಕಿತ್ತು ಬಿಸಾಕ್ತೀನಿ. ಮುಚ್ಚ ಬಾಯಿ ನೀಚ. ನೋಡು, ಒಂದು ಪ್ರಶ್ನೆ ಏನಾದ್ರೂ ನನಗೆ ಕೇಳಿದ್ಯಾ ಆದ್ರೆ ಕಾಲಲ್ಲಿರೋ ಚಪ್ಪಲಿ ಕೈಗೆ ತೆಗೆದುಕೊಳ್ತೀನಿ. I say get out! Get out! ನೋಡಿದೇನಪ್ಪ, ಒಂಟಿಯಾಗಿ ಬದುಕು ಅಂತ ಹೇಳ್ತಿದ್ಯಲ್ಲ, ಒಂಟಿಯಾಗಿ ಸಮಾಜದಲ್ಲಿ ಹೆಣ್ಣು ಹೇಗೆ ಬದುಕಬೇಕು ನೀನೇ ಹೇಳಪ್ಪ.
ಒಂಟಿಯಾಗಿ ಒಂದು ಹೆಣ್ಣು ವಿಧವೆಯಾಗಿ ಬಾಳಿದ್ರು ಕೂಡ ಇಂಥ ನೀಚರ ಕಾಟ ತಪ್ಪುದಿಲ್ವೋ? ಹೇಗೋ ಹೇಗೆ ಬಾಳ್ಬೇಕು ನೀನೇ ಹೇಳಪ್ಪ. ಹೀಗೆಲ್ಲ ಬದುಕುದ್ಕಿಂತ ಸತ್ತು ಹೋಗೋದೇ ಲೇಸಪ್ಪ, ಸತ್ತು ಹೋಗೋದೇ ಲೇಸು.
ಅಕ್ಕ, ಬುದ್ಧಿಜೀವಿಗಳಾದ ತಮ್ಮ ಬಾಯಿಂದ ಇಂಥ ಮಾತು ಬರಬಾರದು. ಮಾನವರ ಸಮಸ್ಯೆಗಳಿಗೆ ಸಾವೊಂದೇ ಪರಿಹಾರ ಅಲ್ಲ. ಸಾವನ್ನು ನಾವು ಯಾವತ್ತೂ ಬಯಸಬಾರದು. ಸಾವಿಗಾಗಿ ಸಾವಿಗೆ ಶರಣಾಗೋರು ಅವರಂತ ಮೂರ್ಖರು, ಹೇಡಿಗಳು, ಸೋಮಾರಿಗಳು ಬೇರೆ ಯಾರು ಅಲ್ಲ ಈ ಜಗತ್ತಿನಲ್ಲಿ. ಬರುವ ಸಮಸ್ಯೆಗಳನ್ನು ದಿಟ್ಟತನದ ಧೈರ್ಯದಿಂದ ಎದುರಿಸುವುದೇ ನಿಜವಾದ ಮಾನವರ ಧರ್ಮ. ನಿಮಗ ಬುದ್ಧಿವಾದ ಹೇಳುವಷ್ಟು ಪ್ರಬುದ್ಧ ನಾನಲ್ಲ ಅಕ್ಕ, ತಾವು ದೊಡ್ಡವರು, ಅರ್ಥ ಮಾಡಿಕೊಳ್ಳಬೇಕು.
ನೀ ಹೇಳುವ ಮಾತಿನ ನಿಜ ಅಪ್ಪ. ಹೆಣ್ಣು ಛಲದಿಂದ ಬಾಳ್ಬೇಕು, ಧೈರ್ಯದಿಂದ ಬಾಳ್ಬೇಕು ಅಂತ ಹೇಳ್ತಿದೀಯ, ಅದೆಲ್ಲ ನಿಜ. ಆದ್ರೆ ನಾನು ಬದುಕ್ತಾ ಇದ್ದೀನಿ ಏಕೆ ಗೊತ್ತಾ? ನನ್ನ ಒಂದೇ ಒಂದು ಆಸೆ, ನನ್ನ ಪತಿಯನ್ನು ಕೊಲೆ ಮಾಡ್ದ ಆ ನೀಚರನ್ನು ನಾನು ಕೊಲೆ ಮಾಡ್ಬೇಕು, ಸೇಡ್ ತೀರ್ಸ್ಕೋಬೇಕು. ಅದು ಒಂದೇ ಛಲ ನಂದು. ಆ ಛಲಕ್ಕಾಗಿ ನಾನು ಬದುಕ್ತಾ ಇದ್ದೀನಿ ಅಷ್ಟೇ.
ಅತ್ತಿಗೆ, ಆ ಸಾಮರ್ಥ್ಯಕ್ಕಾಗಿ ನೀನ್ ಈ ರೀತಿ ಕೊರತಾ ಇದ್ದದ್ದು ತಪ್ಪಲ್ಲ. ಆದ್ರೆ ಮಧ್ಯದಲ್ಲಿ ಬರುವ ಈ ದುರಂತವನ್ನು ಎದುರಿಸುವ ಧೈರ್ಯ ನಿಮ್ಮಲ್ಲಿದೆಯಾ? ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ಯಾರು ಹೊಣೆಗಾರರು?
ಅದಕ್ಕೆಲ್ಲ ನನ್ನ ಹಣೆ ಬರವೇ ಹೊಣೆ.
ಅಕ್ಕ, ಕಾವ್ಯ ಹೇಳುವ ಮಾತು ಸತ್ಯವಿದೆ. ದ್ವೇಷ, ಸೇಡು, ಕದನ ಅಂತ ಹೋರಾಡಿದರೆ ಮನುಷ್ಯ ಯಾವುದು ಸಾಧಿಸಲಾರ. ಅಕ್ಕ, ಅದಕ್ಕಾಗಿ ನಿಮ್ಮ ಜೀವನ ಬದಲಿಸಿಕೊಳ್ಳಲು ಒಂದು ಮಾರ್ಗ ಹುಡುಕಿಕೊಳ್ಳಬೇಕು. ಅದಕ್ಕಾಗಿ
ಅದಕ್ಕಾಗಿ ನನ್ನ ಗಂಡನ ಮೇಲೆ ಆ ನೀಚರು ಅನ್ಯಾಯ ಮಾಡಿದಾರಲ್ಲ, ಅವರನ್ನು ಸದೇ ಬೇಡಬೇಕಂತ ನಾನು ಸೇಡು ತೀರ್ಸ್ಕೋಬೇಕಂತ ಬಾಳ್ತಾ ಇದ್ದೀನಲ್ಲ, ಆ ಸೇಡನ್ನು ಮರಿ ಅಂತ ಹೇಳ್ತಿದೀಯಾ?
ಅಕ್ಕ, ನಿಮ್ಮ ಸೇಡು ನಿಮ್ಮ ಮನದಲ್ಲೇ ಇರಲಿ. ಕಾಲ ಕೂಡಿ ಬಂದಾಗ ತೀರಿಸಿಕೊಳ್ಳುವಿರಿ. ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ನಿಮ್ಮ ಬಾಳು ಕೊನೆಯ ತನಕ ಹಾಳು ಮಾಡಿಕೊಳ್ಳಬೇಡಿ. ಅದಕ್ಕಾಗಿ ನೀವು ತಪ್ಪು ತಿಳಿದುಕೊಳ್ಳುವುದಿಲ್ಲವೆಂದು ಹೇಳಿದರೆ ಮಾತ್ರ ನನ್ನದೊಂದು ಅಭಿಪ್ರಾಯ ತಿಳಿಸಲು ಇಷ್ಟಪಡುತ್ತೇನೆ.
ನೋಡಪ್ಪ ವೀರೇಶ, ನೀನು ಈ ಮನೆ ಮಗನೇ, ನನಗೆ ನೀನು ತುಂಬಾ ಪ್ರೀತಿಯಿಂದ ನೋಡ್ಕೋತಿದೀಯಾ. ನನ್ನ ಬಗ್ಗೆ ಯಾವತ್ತೂ ಕೆಟ್ಟ ವಿಚಾರ ಮಾಡೋದಿಲ್ಲ. ಹೇಳಪ್ಪ, ನಿನ್ನ ಅಭಿಪ್ರಾಯ ಏನು ಅಂತ ಹೇಳು.
ಅಕ್ಕ, ನಾನು ಹೀಗೆ ಹೇಳುತ್ತೇನೆಂತೂ ನೀವು ತಪ್ಪು ತಿಳಿದುಕೊಳ್ಳಬೇಡಿ. ಕಾವ್ಯ ಮತ್ತು ನಾನು ಮದುವೆಯನಾದ ನಂತರ ನಮ್ಮೂರಿಗೆ ನಾವು ಹೊರಟು ಹೋಗುವರೆ. ನಿಮ್ಮಂತವರು ಅಂತ ನಿಮ್ಮ ಹಿತಚಿಂತೆ ಮಾಡೋರು ಬೇಕಲ್ಲವೇ? ದೇವರು ನಿಮಗೆ ಸಾಕಷ್ಟು ಸಿರಿ ಸಂಪತ್ತು ಕೊಟ್ಟಿದ್ದಾನೆ. ನೀವು ಏಕಾಂಗಿಯಾಗಿ ಬಾಳೋದಕ್ಕಿಂತ ನೀವು ಮತ್ತೆ ಮದುವೆ ಯಾಕಾಗಬಾರದಕ್ಕ?
ಇಲ್ಲ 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 ವೀರೇಶ್, ಇನ್ನೊಂದು ಮದುವೆನಾ? ಬೇಡ.
ನನ್ನ ಗಂಡ ಸಾಯ್ಬೇಕು, ನನ್ನ ಗಂಡ ಸತ್ತ ಮೇಲೆ ಮತ್ತೊಬ್ಬರ ಜೊತೆಗೆ ನಾನು ಬಾಳ್ಬೇಕು ಅಂತ ಆ ದೇವರಲ್ಲಿ ಏನಾದ್ರೂ ನನ್ನ ಹರಕೆ ಮಾಡ್ಕೊಂಡಿದ್ನ?
ಸಮಸ್ಯೆಗಳು ಬರಲೆಂದು ಯಾರೂ ದೇವರಿಗೆ ಹರಕೆ ಹೊರುವುದಿಲ್ಲ. ಸಮಸ್ಯೆಗಳು ಬಂದಾಗ ಪರಿಹಾರ ಹುಡುಕುವ ಮಾರ್ಗ ಹುಡುಕಿಕೊಳ್ಳಬೇಕು. ಬುದ್ಧಿವಂತೆ ನಾವು. ನಾವು ಹೇಳಿದಂತೆ ನಮ್ಮ ಬದುಕು ನಮ್ಮ ಕೈಯಲ್ಲಿಲ್ಲ. ಬದುಕು ಹೇಳಿದಂತೆ ನಾವು ಕೇಳಬೇಕು, ಬದುಕಿನಲ್ಲ. ಬದುಕಿನಲ್ಲಿ ಮನೆ, ಆಸ್ತಿ, ಗಂಡ ಅಂತ ಇದ್ದರೆ ಆ ಸಂಸಾರ ಬಲು ಚಂದ. ಅಕ್ಕ, ದಯವಿಟ್ಟು ನೀವು ಮನಸ್ಸು ಬದಲಾಯಿಸಿದರೆ ಮತ್ತೆ ಮುತ್ತೈದೆ ಆಗಬಹುದು.
ಹೌದು ಅತ್ತಿಗೆ, ನೀವು ಮುತ್ತೈದೆ ಆಗಿದ್ರೆ ಚೆನ್ನಾಗ. ಒಟ್ನಲ್ಲಿ ಗಂಡ, ಮಕ್ಕಳು, ಮನೆ ಅಂತ ಇದ್ರೆ ಅದೇ ಒಂದು ನಂದನವನ. ನೀವು ಮತ್ತೆ ಮದುವೆಯೋದಕ್ಕೆ ಒಪ್ಪಿಕೊಳ್ಳಿ ಅತ್ತಿಗೆ, ನನ್ನ ಮಾತು ಕೇಳಿ.
ಹಾಗಾದ್ರೆ ನಾನು ನಿಮ್ಮಣ್ಣನಿಗೆ ಮೋಸ ಮಾಡಲೆ?
ಅಕ್ಕ, ಇದರಲ್ಲಿ ಮೋಸದ ವಿಷಯ ಬರಲ್ಲ. ತಮ್ಮ ತಮ್ಮ ಜೀವನ ರೂಪಿಸಿಕೊಳ್ಳುವ ಹಕ್ಕು ಪ್ರತಿಯೊಬ್ಬರಿಗಿದೆ. ಅಕ್ಕ, ನೀವು ಒಪ್ಪುವುದಾದರೆ ನಾನೇ ವರ ಹುಡುಕಿಸಿಕೊಡುತ್ತೇನೆ. ನಾನೇ ಮುಂದೆ ನಿಂತು ನಿಮ್ಮ ಮದುವೆ ಮುಗಿಸುತ್ತೇನೆ. ಈ ಹೊಣೆ ನನಗಿರಲಿ.
ಹೌದು ಅತ್ತಿಗೆ, ಪ್ಲೀಸ್ ಒಪ್ಕೊಳ್ಳಿ ಅತ್ತಿಗೆ.
ನೋಡು ವೀರೇಶ್, ನೀವು ಹೇಳಿದ ಹಾಗೆ ನಾನು ಕೇಳ್ತೀನಿ. ಆದ್ರೆ ನಂದೊಂದು ಕಂಡೀಷನ್ ಇದೆ. ಆ ಕಂಡೀಷನ್ಗೆ ನೀವು ಒಪ್ಕೊಂಡ್ರೆ ಮಾತ್ರ ನನ್ನ ಮದುವೆಗೆ ಒಪ್ಕೋತೀನಿ.
ಹೇಳಕ್ಕ, ಯಾವುದು ನಿಮ್ಮ ಕಂಡೀಷನ್? ಆಯ್ತಕ್ಕ, ನೀನು ಹೇಳಿದಂತೆ ಕಾವ್ಯಾಳಿಗೆ ಎಲ್ಲ ವಿಷಯ ತಿಳಿಸಿ ಹೇಳುವೆ. ನೀನು ಮದುವೆ ಮಾಡಿಕೊಟ್ಟಾಗ ನಾವು ಇಬ್ಬರು ಸತಿಪತಿಗಳಾಗುತ್ತೇವೆ. ಮುಂದಿನ ವಿಚಾರ ಒಳಗಡೆ ಕುಳಿತು ಮಾತಾಡೋಣ. ಬನ್ನಿ, ಒಳಗೆ ಹೋಗೋಣ.